Hi friends, welcome back to Sunshine Kannada blog. ಬೆಳಗ್ಗೆ ಎದ್ದು ಜೀರಿಗೆ ನೀರನ್ನ ಕುಡಿದು ಒಂದು ಹತ್ತು ನಿಮಿಷ ಅಷ್ಟೇ ವಾಕ್ನ ಮಾಡ್ಕೊಂಡು ಬಂದಿದ್ದೀನಿ. ಯಾವಾಗ್ಲೂ ಒಂದೇ ತರ ಟೈಮ್ ಇರಲ್ಲ ನೋಡಿ, ಹಾಗಾಗಿ ಟೈಮ್ ಇದ್ದಾಗ ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲಾಂದ್ರೆ ತರ್ಟಿ ಮಿನಿಟ್ಸ್ ವಾಕ್ನ ಮಾಡ್ಕೊಳ್ತೀನಿ, ಇಲ್ಲಾಂದ್ರೆ ಒಂದು ಹತ್ತು ನಿಮಿಷನಾದ್ರೂ ವಾಕ್ ಮಾಡೇ ಮಾಡ್ಕೊಳ್ತೀನಿ ನಾನು. ಇನ್ನು ನಮ್ಮ ಹೆಣ್ಮಕ್ಳಿಗೆ ಬೆಳಿಗ್ಗೆ ಎದ್ರೆ ಅಡುಗೆ ಮನೇಲಿ ತಿಂಡಿ ಏನ್ ಮಾಡೋದು, ಅಡುಗೆ ಏನ್ ಮಾಡೋದು ಅನ್ನೋದೇ ತುಂಬಾನೇ ಯೋಚನೆ ಆಗಿರುತ್ತೆ. ಯಾಕೆಂದ್ರೆ ನಾವು ಬೆಳಿಗ್ಗೆ ತಿಂಡಿ ಮಾಡ್ಬೇಕಂದ್ರೆ ರಾತ್ರಿನೇ ನಾವು ಯೋಚನೆ ಮಾಡ್ಕೊಂಡಿರ್ಬೇಕು, ಇಂಥ ತಿಂಡಿನೇ ಮಾಡ್ಕೊಳ್ಬೇಕು ಅಂತ. ಆ ರೀತಿ ಆಗುತ್ತೆ. ನಮ್ಮ ಡೈಲಿ ರೊಟೀನ್ ನಲ್ಲಿ ನಾವು ಎಷ್ಟೇ ತಿಂಡಿ ಮಾಡಿದ್ರು ಒಂದೊಂದ್ಸಲ ಕೆಲವು ತಿಂಡಿಗಳು ರಿಪೀಟ್ ಅನ್ನೋದು ಹಾಗೆ ಆಗುತ್ತೆ. ಅದೇ ರೀತಿ ನಾನಿವತ್ತು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಪರೇಟ್ ಆಗಿ ನೀರು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿಕಾಯಿ, ಈರುಳ್ಳಿ, ಸಾಸಿವೆ, ಕರಿಬೇವಿನ ಎಲೆ ಎಲ್ಲವನ್ನು ಸೇರಿಸಿ ಫ್ರೈ ಮಾಡ್ಕೊಂಡು ನೀರು ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಉಪ್ಪು ಕೂಡ ಸೇರಿಸ್ಕೊಂಡು ಹುರಿದಿಟ್ಕೊಂಡಿರೋ ಶಾವಿಗೆ ಕೂಡ ಆಡ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಲಾಸ್ಟ್ಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿಯನ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಒಂದ್ ಐದ್ ನಿಮಿಷ ಹಾಗೇನೆ ಬಿಟ್ರೆ ಶಾವಿಗೆ ಉಪ್ಪಿಟ್ಟು ಕೂಡ ರೆಡಿ ಆಗುತ್ತೆ. ಶಾವಿಗೆ ಉಪ್ಪಿಟ್ಟಾಗಿರ್ಬೋದು, ರವೆ ಉಪ್ಪಿಟ್ಟಾಗಿರ್ಬೋದು, ನನಗೆ ಉದುರುದುರಾಗಿ ಇದ್ರೇನೆ ತುಂಬಾನೇ ಚಂದ ತಿನ್ಲಿಕ್ಕೆ. ಗಂಜಿ ತರ ಆದ್ರೆ ತಿನ್ಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ನೀರ್ನ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ಕೊಂಡು ಈ ರೀತಿ ಮಾಡ್ಕೊಳ್ತೀನಿ. ನಿನ್ನೆ ರಾತ್ರಿ ಎಲ್ಲ ಸ್ವಲ್ಪ ಮಳೆ ಬಂದಿದೆ. ಈಗ ಬೆಳಿಗ್ಗೆ ಕೂಡ ಮೋಡ ಗುಡುಕ್ತಾ ಇದೆ, ಮಳೆ ಬರುವ ಸಿಚುವೇಶನ್ ಕೂಡ ಇದೆ. ಹಾಗಾಗಿ ಕರೆಂಟ್ ಕೂಡ ಹೋಗ್ತಾ ಇದೆ, ಬರ್ತಾ ಇದೆ. ಅದಕ್ಕೋಸ್ಕರ ನಾನೀಗ ಮಸಾಲೆನ ಗ್ರೈಂಡ್ ಮಾಡಿ ಪದಾರ್ಥ ಏನು ಮಾಡ್ಲಿಕ್ಕೆ ಹೋಗಲ್ಲ. ಇನ್ನ ಹಸ್ಬೆಂಡ್ ಮಾವಿನ ಹಣ್ಣ ತಂದಿದ್ರು, ಹಾಗಾಗಿ ಅದ್ರದ್ದೇ ಇವತ್ತು ಸಾಂಬಾರ್ನ ನಾನು ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ಈಗ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮಾವಿನ ಹಣ್ಣನ್ನ ನೀಟಾಗಿ ಒಮ್ಮೆ ತೊಳ್ಕೊಳ್ಳಿ. ಅದಾದ್ಮೇಲೆ ಅದ್ರ ಮೇಲ್ಗಡೆ ಇರೋ ತೊಟ್ಟೆಲ್ಲ ಬಿಡಿಸ್ಕೊಂಡು ನಾವು ಸಿಪ್ಪೆನೆಲ್ಲ ಮೊದಲು ಬಿಡಿಸಿ ಸಪ್ರೇಟ್ ಆಗಿ ತೆಗೆದಿಟ್ಕೊಳ್ಬೇಕಾಗತ್ತೆ. ಮಾವಿನ ಹಣ್ಣು ಹಸ್ಬೆಂಡ್ ತಂದಿರೋದು ನನಗೆ ಗೊತ್ತೇ ಇಲ್ಲ, ಅವರೇ ಹೇಳಿದ್ರು ಇವತ್ತು ಕರೆಂಟ್ ಹೋಗ್ತಾ ಇದೆ ಬರ್ತಾ ಇದೆ ಅಲ್ವಾ, ಮಾವಿನ ಹಣ್ಣನ್ನ ಹೊರಗಡೆ ತೆಗೆದಿಟ್ಟಿದ್ದೀನಿ, ಅದ್ರದ್ದೇ ಸಾಂಬಾರ್ನ ಮಾಡ್ಬಿಡು, ಒಗ್ಗರಣೆ ಹಾಕು ಸಾಕು ಅಂತ ಹೇಳಿ. ನೀವು ಯೋಚನೆ ಮಾಡ್ಬೋದು ಮಾವಿನ ಹಣ್ಣಿನ ಸಾಂಬಾರ್ ಕೂಡ ಮಾಡ್ತಾರಂತ. ಮಂಗಳೂರಲ್ಲಿ ಹೆಚ್ಚಾಗಿ ಮಾವಿನ ಹಣ್ಣಿನ ಸೀಸನ್ ಇದ್ದಾಗ ಈ ರೀತಿ ಮಾಡ್ತಾರೆ. ಈ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಸಿಂಪಲ್ ಆಗಿ ಕೂಡ ಬೇಗನೆ ಮಾಡ್ಕೊಳ್ಬೋದು. ನೋಡಿ, ಮಾವಿನ ಹಣ್ಣು ಸಿಪ್ಪೆ ಎಲ್ಲ ಈಗ ಸಪ್ರೇಟ್ ಆಗಿ ಮಾಡ್ಕೊಂಡಿದೀನಿ. ಈಗ ಮಾವಿನ ಹಣ್ಣಿನ ಕೈಯಲ್ಲಿ ಈ ರೀತಿ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸ್ಮ್ಯಾಶ್ ಮಾಡ್ಕೊಂಡು ಒಂದು ಗ್ಲಾಸ್ ಅಷ್ಟು ನೀರನ್ನ ನಾನು ಆಡ್ ಮಾಡ್ಕೊಂಡು ಸಪ್ರೇಟ್ ಆಗಿ ತೆಗ್ದಿಟ್ಕೊಳ್ತೀನಿ. ನನ್ ಮಗಳು ಹೇಳ್ತಿದ್ದಾಳೆ ಜ್ಯೂಸ್ ಆಗಿದೆ ಅಂತ ಹೇಳಿ. ಸಕ್ಕರೆ ಆಡ್ ಮಾಡಿದ್ರೆ ಇನ್ನೇನ್ ಜ್ಯೂಸೇ ಆಗೋಗ್ಬಿಡುತ್ತೆ. ಸೊ ನಾನು ಸಾಂಬಾರ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಾಂಬಾರಿಗೆ ನಾನು ಒಂದು ಈರುಳ್ಳಿ ಅಷ್ಟೇ ತಗೊಂಡಿದ್ದೀನಿ. ಇದನ್ನ ಸಣ್ಣದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಬ್ಯಾಡ್ಗಿ ಮೆಣಸಿನ್ಕಾಯಿನ ನಾಲ್ಕರಿಂದ ಒಂದು ಐದಷ್ಟು ತಗೊಂಡಿದ್ದೀನಿ. ಈಗ ಒಗ್ಗರಣೆಯನ್ನ ಮಾಡ್ಕೊಳ್ಳೋಣ. ಒಂದ್ ಪಾತ್ರೆಗೆ ನಾನಿಲ್ಲಿ ಕೊಬ್ಬರೆಣ್ಣೆಯನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಾಂಬಾರಿಗೆ ಕೊಬ್ಬರೆಣ್ಣೆನೇ ಯೂಸ್ ಮಾಡಿ ತುಂಬಾನೇ ಆ ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಗ್ಗರಣೆಗೆ ಈಗ ಸಾಸಿವೆ, ಒಣಮೆಣಸಿನ್ಕಾಯಿ, ಈರುಳ್ಳಿಯನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ ಕರಿಬೇವಿನ ಎಲೆ ಕೂಡ ಆಡ್ ಮಾಡ್ಕೊಂಡು ಜೊತೆಗೆ ಉಪ್ಪನ್ನ ಸೇರಿಸ್ಕೊಳ್ಳಿ. ಉಪ್ಪನ್ನು ಕೂಡ ಆಡ್ ಮಾಡ್ಕೊಂಡು ನಂತರ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋ ಮ್ಯಾಂಗೋ ಪಲ್ಪನ್ನ ಇದಕ್ಕೆ ಸೇರಿಸ್ಕೊಂಡು ಎರಡು ಗ್ಲಾಸ್ ಅಷ್ಟು ನೀರನ್ನ ನಾನು ಆಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅರ್ಧ ಸ್ಪೂನ್ ಅಷ್ಟು ಬಪ್ಪತ್ ಪೌಡರ್ ಮತ್ತು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹುಡಿಯನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ಬೇಕು. ಯಾಕೆಂದ್ರೆ ಮಾವಿನ ಹಣ್ಣು ಕೂಡ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ.
ನೋಡಿ, ಈಗ ಸಾಂಬಾರ್ ಕುದೀತಾ ಇದೆ, ತುಂಬಾನೇ ಒಳ್ಳೆ ಸ್ಮೆಲ್ ಬರ್ತಾ ಇದೆ ಮತ್ತೆ ನಿಜವಾಗ್ಲೂ ಚೆನ್ನಾಗಿದೆ. ಈಗ ಇದನ್ನ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತೀನಿ. ಆಕ್ಚುಲಿ ನೋಡಿ, ನಾನು ಸಾಂಬಾರ್ ಮಾಡುವಾಗ ಕರೆಂಟ್ ಹೋಗಿದೆ. ನನ್ನ ಮಗಳು ಬ್ಯಾಟ್ರಿ ಎಲ್ಲ ಆನ್ ಮಾಡಿಟ್ಟು ವಿಡಿಯೋನ ಮಾಡ್ತಿದ್ರು. ಸಾಂಬಾರ್ ಎಲ್ಲ ಆದ್ಮೇಲೆ ಲಾಸ್ಟಿಗೆ ಕರೆಂಟ್ ಬಂದಿದೆ.
ಫ್ರೆಂಡ್ಸ್, ಕರಿ ಎಲ್ಲ ಮಾಡಿಟ್ಟು ಈಗ ನಾನು ನನ್ನ ಶಾಪಿಗೆ ಹೊರಡ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.